ಸ್ನೇಹ ಸಂಸ್ಥೆಯಿಂದ ಅರ್ಚಕರಿಗೆ ಹಾಗೂ ಧಾರ್ಮಿಕ ಸಂಸ್ಥೆಗಳ ಸೃಷ್ಟಿಗಳಿಗೆ ಕಾನೂನು ಅರಿವು ತರಬೇತಿ. ಗಂಗಾವತಿ ನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಶುಕ್ರವಾರದಂದು ಸ್ನೇಹ ಸಂಸ್ಥೆ ನೇತೃತ್ವದಲ್ಲಿ ಸಾರ್ವಜನಿಕ ವಲಯದಲ್ಲಿರುವ ಅರ್ಚಕರಿಗೆ ಹಾಗೂ ಧಾರ್ಮಿಕ ಸಂಸ್ಥೆಗಳ ಆಡಳಿತ ಮಂಡಳಿ ಅಧ್ಯಕ್ಷ ಸದಸ್ಯರುಗಳಿಗೆ ಒಂದು ದಿನದ ಕಾನೂನು ತರಬೇತಿ ಕಾರ್ಯಾಗಾರ ಜರುಗಿತು. ಕಾರ್ಯಾಗಾರವನ್ನು ತಹಶೀಲ್ದಾರ್ ಇಲಾಖೆಯ ಉಪ ತಹಶೀಲ್ದಾರ್ ಮಹಂತೇಶ್ ಗೌಡ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿ, ಅರ್ಚಕರು ಕಾನೂನು ಚೌಕಟ್ಟು ವ್ಯಾಪ್ತಿಯಲ್ಲಿ ತಮ್ಮ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಬೇಕು. ವಿಶೇಷವಾಗಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಕುರಿತಂತೆ ದೇವದಾಸಿ ಪದ್ಧತಿ ನಿರ್ಮೂಲನೆ ಸಂಬಂಧಿಸಿದಂತೆ ಕಾನೂನಿನ ಅರಿವು ಬೆಳೆಸಿಕೊಳ್ಳಬೇಕು. ಹದಿನೆಂಟು ವರ್ಷದ ವಯೋಮಿತಿಯ ಯಾವುದೇ ವಿವಾಹ, ಸಾಮೂಹಿಕ ವಿವಾಹಗಳು ಕಂಡುಬಂದಲ್ಲಿ ಅರ್ಚಕರೇ ಹೊಣೆಗಾರಿಕೆ ಆಗುತ್ತಾರೆ ಎಂದು ತಿಳಿಸಿದರು. ಅಂಗನವಾಡಿ ಸಂಸ್ಥೆಯ ಹಿರಿಯ ಮೇಲ್ವಿಚಾರಕಿ ಶರಣಮ್ಮ, ಕೊಪ್ಪಳ ಜಿಲ್ಲೆಯಲ್ಲಿ ಹಿಂದೆ ಜರುಗಿದ ಬಾಲ್ಯ ವಿವಾಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅರ್ಚಕರು ಹಾಗೂ ಸಂಯೋಜಕರು ಇದುವರೆಗೆ ಕಾನೂನು ಹೋರಾಟ ನಡೆಸುವ ಪರಿಸ್ಥಿತಿ ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ಸಾಮೂಹಿಕ ವಿವಾಹಕ್ಕೆ ಸಂಬಂಧಿಸಿದಂತೆ ವಧು ಹದಿನೆಂಟು ವರ್ಷ ಮೇಲ್ಪಟ್ಟು, ವರ ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟು ದೃಢೀಕರಣ ಪ್ರಮಾಣ ಪತ್ರದೊಂದಿಗೆ ವಿವಾಹ ಅವಕಾಶ ಕಲ್ಪಿಸಬಹುದು ಎಂದು ಕಾನೂನು ಕುರಿತು ಸಮಗ್ರ ಮಾಹಿತಿ ನೀಡಿದರು. ಪತ್ರಕರ್ತ ಸುದರ್ಶನ ವೈದ್ಯ ಮಾತನಾಡಿ, ದೇವಸ್ಥಾನಗಳಲ್ಲಿ ಕಾರ್ಯನಿರ್ವಹಿಸುವ ಅರ್ಚಕರು ದೇವರ ಸ್ವರೂಪವಾಗಿ ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸುತ್ತಾರೆ. ಅವರ ಮಾತನ್ನು ಪ್ರತಿಯೊಬ್ಬರೂ ನಂಬುತ್ತಾರೆ. ಇಂತಹ ಸಂದರ್ಭದಲ್ಲಿ ಯಾವುದೇ ಹಣ, ಇತರೆ ಆಸೆಗಳಿಗೆ ಅವಕಾಶ ನೀಡದೆ ಕಾನೂನುಬದ್ಧವಾಗಿ ಸಾಮೂಹಿಕ ವಿವಾಹ ನಡೆಸುವಂತಾಗಬೇಕು. ದೇವದಾಸಿ ಪದ್ಧತಿ ಸಾಮಾಜಿಕ ಸಮಸ್ಯೆಗಳಲ್ಲಿ ಒಂದಾಗಿದ್ದು ಇದು ಕಾನೂನು ಬಾಹಿರವಾಗಿದೆ. ಇಂತಹ ಯಾವುದೇ ಚಟುವಟಿಕೆಗಳಿಗೆ ಅವಕಾಶ ಕಲ್ಪಿಸದೆ ಕಾರ್ಯಪ್ರವೃತ್ತ ಆಗಬೇಕೆಂದು ಹೇಳಿದರು. ಇದಕ್ಕೂ ಪೂರ್ವದಲ್ಲಿ ಸ್ನೇಹ ಸಂಸ್ಥೆಯ ಅಧ್ಯಕ್ಷ ಟಿ ರಾಮಾಂಜನೇಯ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಸ್ಥೆಯ ಮುಖ್ಯಸ್ಥ ಕೆವಿ ಜಯ ಉಪಸ್ಥಿತರಿದ್ದರು. ಪ್ರತಿಭಾ ಜಯಶ್ರೀ ಸೇರಿದಂತೆ ಸದಸ್ಯರು ಪಾಲ್ಗೊಂಡಿದ್ದರು. ಗಂಗಾವತಿ ನಗರ ಹಾಗೂ ತಾಲೂಕಿನ ವಿವಿಧ ಗ್ರಾಮಗಳಿಂದ ಅರ್ಚಕರು, ದೇವಸ್ಥಾನದ ಸಮಿತಿಯ ಸದಸ್ಯರು ಪಾಲ್ಗೊಂಡಿದ್ದರು.
ಕಂದಾಯ ಇಲಾಖೆಯ ಉಪ ತಹಸೀಲ್ದಾರ್ ಆಗಿರ್ತಕ್ಕಂಥ ಶ್ರೀಯುತ ಮಹಾಂತೇಶ್ ಸರ್ ಅವರೇ, ಕೆಲಸದ ಒತ್ತಡ ಅನಿವಾರ್ಯ. ಹಾಗೆ ಈ ಒಂದು ಸ್ನೇಹ ಸಂಸ್ಥೆಯ ಒಂದು ಕಾರ್ಯದರ್ಶಿಗಳು ಅಥವಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಆಂಜನೇಯ ರಾಮಾಂಜನೇಯ ಸರ್ ಅವರೇ, ಕೆ ವಿ ಜಯಮ್ಮ ಅವರೇ, ಶ್ರೀಮತಿ ಶರಣಮ್ಮ ಅವರೇ. ಶರಣಮ್ಮವರ ಅದ್ಭುತ. ಅವರು ನಾವೇನು ಹೇಳ್ಕೊಂಡು ಅನ್ಕೊಂಡಿದ್ದೆ ನಿಜಕ್ಕೂ ಅವರೆಲ್ಲ ಹೇಳಿದಾರೆ. ಇನ್ಫ್ಯಾಕ್ಟ್ ಸಾಕಷ್ಟು ವಿಚಾರಧಾರೆಗಳು ಅವರಲ್ಲಿದೆ.
ಭಾರತೀಯ ಸಾಮಾಜಿಕ ಸಮಸ್ಯೆಗಳಲ್ಲಿ ನಾವು ಸಾಕಷ್ಟು ಪ್ರಮಾಣದಲ್ಲಿ ಕಾಣ್ತೀವಿ. ಇಲ್ಲಿ ಮುಖ್ಯವಾಗಿ ಅರ್ಚಕ ಅಂದರೆ ಪುರೋಹಿತ ಅಂತ ನಾವು ಕರಿತೀವಿ, ಪೂಜಾರಿ ಅಂತ ಕರಿತೀವಿ. ಅದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿರ್ಬೋದು, ಯಾವುದೋ ಒಂದು ದುರ್ಗಮ್ಮ ಗುಡಿ, ಆಂಜನೇಯ ಸ್ವಾಮಿ ಗುಡಿ ಇರ್ಬೋದು. ನಾನು ಒಬ್ಬ ಸಹ ಮೂಲತಃ ಅರ್ಚಕ. ಕೊಪ್ಪಳದ ಶಂಭೋಲಿಂಗ ದೇವಸ್ಥಾನ, ಕೋಟೆ ಆಂಜನೇಯ ದೇವಸ್ಥಾನದ ಸರ್ಕಾರಿ ಒಂದು ಆಂಜನೇಯ ವ್ಯಾಪ್ತಿ ಒಳಪಡ್ತಕ್ಕಂಥ ಒಬ್ಬ. ಇಲ್ಲಿ ಮುಖ್ಯವಾಗಿ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅನ್ನೋ ಒಂದು ಮಾತಿದೆ. ಬೇರೆ ಏನು ಮಾತು ಯಾರ ಮಾತು ಕೇಳೋದಲ್ಲ ಗ್ರಾಮಸ್ಥರು. ಪೂಜಾರಿ ಅಂದ್ರೆ ದೇವರು ಅಂತ ಆ ದೈವತ್ವದ ಸ್ವರೂಪನಾಗಿ ನಾವು ಪೂಜಾರಿಯಲ್ಲಿ ಕಾಣ್ತೀವಿ. ಹೀಗಾಗಿ ನೀವು ಹಾಕಿದ ಒಂದು ಮಾತೇ ವೇದವಾಕ್ಯ ಅಂತ. ಇಂಥದ್ರಲ್ಲಿ ಇವತ್ತು ಸ್ನೇಹ ಸಂಸ್ಥೆಯವರು ಜನಜಾಗೃತಿಗೊಳಿಸುವುದರ ಮೂಲಕ ವಿಶೇಷವಾಗಿ ಅರ್ಚಕರಿಗೆ ಮತ್ತು ಆ ಸಮಿತಿಯ ಅಧ್ಯಕ್ಷ ಸದಸ್ಯರಿಗೆ ಇದು ಅತ್ಯುತ್ತಮವಾದಂಥ ಕಾರ್ಯಕ್ರಮ. ಇದರ ಸದುಪಯೋಗವನ್ನು ಸಾಕಷ್ಟು ಜನರು ಪಡ್ಕೋಬೇಕಾಯ್ತು. ಏನೋ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ ಏನೋ ಗೊತ್ತಿಲ್ಲ, ಆದರೂ ಸಹಿತ ಅತ್ಯುತ್ತಮವಾದ ಕಾರ್ಯಕ್ರಮ. ಇಲ್ಲಿ ಸಮಿತಿಯವರೇ ಮಾಡ್ತಾರ, ಯಾವುದೋ ಒಂದು ಜಾತ್ರಾ ಮಹೋತ್ಸವ ಅಥವಾ ಒಂದು ಪುರಾಣ ಮಹೋತ್ಸವ ಅಂತೇಳಿ ಸಾಮೂಹಿಕವಾಗಿ ಮಾಡ್ತಾರೆ. ಆದ್ರೆ ಅಲ್ಲಿ ಮುಂದಿನ ದಿನಗಳಲ್ಲಿ ಕಷ್ಟ ಅನುಭವಿಸ್ತಕ್ಕಂಥ ವ್ಯಕ್ತಿಗಳು ಅಲ್ಲಿರ್ತಕ್ಕಂಥ ಪೂಜಾರಿ. ಹೌದಾ? ಹೀಗಾಗಿ ಅವ್ರು ಹೇಳ್ಬೇಕಾದ್ರೆ ಶರಣರು ಹೇಳಿದ್ರಲ್ಲ, ಅದು ನಿಜವಾಗ್ಲೂ ಚಾಚು ತಪ್ಪದೆ ಅನ್ನೋದು. ಇನ್ನು ಮಹಿಳಾ ಬಗ್ಗೆ ಲೈಂಗಿಕ ಈ ಪೋಕ್ಸೋ ಕಾಯ್ದೆ, ಅದು ಸಹ ಪೋಕ್ಸೋ ಕಾಯ್ದೆ ಒಳಗೆ ಒಳಪಡ್ತದೆ. ಹದಿನೆಂಟು ವರ್ಷದ ಒಳಗಿನ ಯಾವುದೇ ಒಂದು ಮಗು ಇರಲಿ, ಮಹಿಳೆ ಇರಲಿ, ಅದು ಯಾವುದೇ ಒಂದು ಲೈಂಗಿಕ ದೌರ್ಜನ್ಯ ನಾನು ಬೇರೆ ಇಲ್ಲ, ಅದಕ್ಕೆ ಯಾರು ಬಂದು ಹೇಳಿದ್ರು ಅದಕ್ಕೆ ಅವಕಾಶ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಒಂದು ಈ ಸಂಸ್ಥೆ ನಾನು ನಿಜವಾಗ್ಲೂ ಕೇಳಿದ್ದೆ, ನಾನು ಸ್ನೇಹ ಸಂಸ್ಥೆ ಅಂತ, ಬಟ್ ಇವತ್ತು ನಾನು ನೋಡ್ತಾ ಇದ್ದೀನಿ ಸರ್ ಯಾರು ಏನಂಬುದು ನಾನು ನೋಡಿದ್ದಿಲ್ಲ, ಭಾಗವಹಿಸಿದ್ದಿಲ್ಲ. ಅತ್ಯುತ್ತಮವಾದಂಥ ಸಮಾಜಮುಖಿಗಳನ್ನ ಕಾರ್ಯ ಮಾಡ್ತಾರೆ. ಅದಕ್ಕೆ ವಿಶೇಷ ಪ್ರೇರಕ ಶಕ್ತಿ ಅಂದ್ರೆ ಅವ್ರು ಹಾಕಿದಾರಲ್ಲ ಅಜ್ಮೀರ್ ಪ್ರೇಮ್ಜಿ ಫೌಂಡೇಶನ್ ಅಂತ. ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ವವಾದಂತಹ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಅವರು. ಅವ್ರ ಬಗ್ಗೆ ಸಾಕಷ್ಟು ಬರ್ತೀವಿ, ಆದರೆ ಅವರ ಅಡಿಯಲ್ಲಿ ಈ ಸ್ನೇಹ ಸಂಸ್ಥೆ ಅನ್ನೋಂಥದ್ದು ನಿಜವಾಗ್ಲೂ ಗೊತ್ತಿದ್ದಿಲ್ಲ. ಸೊ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮ್ಮಿಂದ ಈ ಪತ್ರಿಕಾ ಸಹಕಾರ ಏನು ಬೇಕು ಎಲ್ಲ ಸಹಕಾರವನ್ನು ನಾವು ಮಾಡ್ತಂತ ಹೇಳಿ ನಮಗೆಲ್ಲರಿಗೂ ವಿಶೇಷವಾಗಿ ಈ ಪುರೋಹಿತಗಾರಿಕೆ ಪೂಜಾರಿ ವೃತ್ತಿ ಮಾಡ್ತಕ್ಕಂಥವ್ರು ತಮ್ಮ ಒಂದು ಕುಟುಂಬದ ಒಂದು ಹಿತದೃಷ್ಟಿಯಿಂದ ಯಾರೋ ಒಂದು ಎರಡು ಸಾವಿರ ಕೊಡ್ತಾರೆ, ಐದು ಸಾವಿರ ಕೊಡ್ತಾರೆ, ಒಂದು ರಿಸಿಪ್ಟ್ ಕೊಡಪ್ಪ, ಯಾವುದೋ ಒಂದು ಹುಡುಗಿನ ವರ್ಷ ಬಂದಿರ್ತಾರೆ, ಎಲ್ಲೋ ನೀವು ಮದುವೆ ಮಾಡ್ತೀರಿ, ಒಂದು ಎರಡು ಸಾವಿರ ಕೊಡ್ತಾರೆ ಅಂತಂದೇಳಿ ಅದು ನೀವು ಅಂಥ ಒಂದು ಕಾನೂನು ಬಾಹ್ಯ ಚಟುವಟಿಕೆಗಳಿಗೆ ನೀವು ಒಳಪಡದೆ ಪ್ರಾಮಾಣಿಕವಾಗಿ ದೇವರ ಒಂದು ಸ್ವರೂಪವಾಗಿ ನೀವು ಕಾರ್ಯನಿರ್ವಹಿಸುವಂತ ಹೇಳ್ತಾ ನನಗೆ ಈ ಸಂದರ್ಭದಲ್ಲಿ ಸರ್ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಸ್ನೇಹ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು.
ಒಂದು ಬಾಲ್ಯ ವಿವಾಹ ಆಗಿರ್ಬೋದು ಅಥವಾ ಈ ದೇವದಾಸಿ ಪದ್ಧತಿ ಆಗಿರ್ಬೋದು, ಇವು ಒಂದು ಸಾಮಾಜಿಕ ಪಿಡುಗುಗಳಿದ್ದ ಹಾಗೆ. ಇವು ಈಗ ಈಗಿಂದ ಬಂದಿದ್ದಿಲ್ಲ, ತಲೆತಲಾಂತರದಿಂದ ಬಂದಂತಹ ಒಂದು ಸಾಮಾಜಿಕ ಪಿಡುಗುಗಳು. ಈ ಒಂದು ಸಾಮಾಜಿಕ ಪಿಡುಗನ್ನು ನಾವು ಹೋಗ್ಲಾಡಿಸ್ಬೇಕು ಅಂತಂದ್ರೆ ಪ್ರತಿಯೊಬ್ಬ ಒಂದು ಪ್ರಜೆಯ ಒಂದು ಕರ್ತವ್ಯವಾಗಿರುತ್ತೆ. ಇದೊಂದು ಹೋಗ್ಬೇಕು, ನಮ್ಮ ಸಮಾಜದಿಂದ ಹೋಗ್ಬೇಕು, ಎಲ್ಲರೂ ಸುಖವಾಗಿ ಸಂತೋಷದಿಂದ ನೆಮ್ಮದಿಯಿಂದ ಬದುಕಬೇಕು ಅಂತಂದ್ರೆ ಪ್ರತಿಯೊಬ್ಬ ಸಮಾಜನ ಪ್ರತಿಯೊಂದು ನಾಗರಿಕ, ಅಲ್ಲೇ ಸಣ್ಣ ಮಕ್ಕಳು ದೊಡ್ಡವರು ವಯಸ್ಸಾದವರು ಅಂತ ಇರಂಗಿಲ್ಲ, ಪ್ರತಿಯೊಂದು ಪ್ರಜೆ ಕೂಡ ಒಂದು ಇಲ್ಲೇ ಏನಾಗಿರುತ್ತೆ, ಜವಾಬ್ದಾರಿ ಆಗಿರುತ್ತೆ. ಆದ್ರೆ ಮುಖ್ಯವಾಗಿ ನಾವು ಈ ಬಾಲ್ಯ ವಿವಾಹಗಳ ಬಗ್ಗೆ ಎಲ್ಲ ಕಡೆ ಏನಪ್ಪಾ ಅಂತಂದ್ರೆ ಅವೇರ್ನೆಸ್ ಪ್ರೋಗ್ರಾಮ್ ಅಂದ್ರೆ ಜನರಿಗೆ ತಿಳುವಳಿಕೆಯನ್ನ ಹೇಳುವಂತಹ ಮಕ್ಕಳಿಗೆಲ್ಲ ಹೇಳ್ತಿದ್ವಿ. ಆದ್ರೆ ಬಟ್ ಸ್ನೇಹ ಸಂಸ್ಥೆಯವರು ಈ ದ ದೇವಸ್ಥಾನದ ಅರ್ಚಕರು ಹಾಗೂ ಧಾರ್ಮಿಕ ಮುಖಂಡರು ಕೂಡ ಒಂದು ಭಾಗ ಬಾಲ್ಯ ವಿವಾಹ ಬಾಲ್ಯ ವಿವಾಹಗಳು ಆಗುವಲ್ಲಾಗಿರ್ಬೋದು ಅಥವಾ ತಡೆಗಟ್ಟುವಲ್ಲಾಗಿರ್ಬೋದು, ಇವರು ಕೂಡ ಕಾರಣಕರ್ತರಾಗಿರ್ತಾರೆ ಅಂತ ಹೇಳಿ ಸಪರೇಟ್ ಆಗಿ ಇವ್ರು ಏನಪ್ಪಾ ಅಂತಂದ್ರೆ ಒಂದು ತರಬೇತಿಯನ್ನು ಹಮ್ಮಿಕೊಂಡಿದ್ದು ನಿಜವಾಗ್ಲೂ ಒಂದು ಸಂತೋಷದ ವಿಷಯ. ಯಾಕಪ್ಪ ಅಂತಂದ್ರೆ ನಮ್ಮ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಏನಪ್ಪಾ ಅಂದ್ರೆ ಮುಖ್ಯವಾಗಿ ಒಂದು ಬಾಲ್ಯ ವಿವಾಹ ತಡೆಗಟ್ಟುವುದರಲ್ಲಿ ನಮ್ಮ ಪಾತ್ರ ಒಂದು ಮುಖ್ಯವಾಗೈತೆ, ನಮ್ಮ ಇಲಾಖೆಯ ಪಾತ್ರ. ಈಗ ಮುಂಚೆ ನೋಡಿದ್ರೆ ಬಾಲ್ಯ ವಿವಾಹಗಳು ಜಾಸ್ತಿ ಇತ್ತು. ಎರಡ್ ಸಾವಿರದ ಐದರಲ್ಲಿ ಏನು ಬಾಲ್ಯ ವಿವಾಹ ಪದ್ಧತಿ ನಿಷೇಧ ಕಾಯ್ದೆ ಅಂತ ಏನ್ ಜಾರಿಗೆ ತಗೊಂಬಂದ್ರಲ್ಲ, ಅವಾಗಿಂದ ಏನಪ್ಪಾ ಅಂತಂದ್ರೆ ಜನ ಜನರಿಗೆ ತಿಳುವಳಿಕೆ ಹೇಳ್ತಾ ಹೇಳ್ತಾ ಕಾನೂನು ಮುಂಚೆ ಮಾತಿನಲ್ಲಿ ಹೇಳಿದ್ರೆ ಜನರು ಇದಾಗಲ್ವಾ ಅನ್ಕೊಂಡು ಕಾನೂನಿನ ಒಂದು ಚೌಕಟ್ಟಿನಲ್ಲಿ ತರಬೇಕಂತ ಹೇಳಿ ಎರಡ್ ಸಾವಿರದ ಐದರಲ್ಲಿ ಏನ್ ಮಾಡಿದ್ರು, ಬಾಲ್ಯ ವಿವಾಹ ಒಂದು ನಿಷೇಧ ಕಾಯ್ದೆ.
ಸ್ನೇಹ ಸಂಸ್ಥೆ ಗಂಗಾವತಿ ಸಂಯುಕ್ತ ಹಸ್ತದಲ್ಲಿ ನಡೀತಕ್ಕಂಥ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಮತ್ತು ಕರ್ನಾಟಕ ದೇವದಾಸಿ ಸಮರ್ಪಣಾ ನಿಷೇಧ ಕಾಯ್ದೆ ಎಂಬ ವಿಷಯದ ಕುರಿತು ಏನೊಂದು ಇವತ್ತು ಸ್ನೇಹ ಸಂಸ್ಥೆ ಗಂಗಾವತಿಯ ಸರ್ವ ಸದಸ್ಯರು ಮತ್ತು ಕಾರ್ಯದರ್ಶಿಗಳು ಈ ಒಂದು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆಯೋ, ಬಹಳ ಪ್ರಸ್ತುತವಾದಂಥ ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ನಾವು ನೀವೆಲ್ಲ ನೋಡುತ್ತಾ ಬಂದಂತ ಹಾಗೆ ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷದ ಹಿಂದೆ ನಮ್ಮ ರಾಜ್ಯ ಮತ್ತು ದೇಶದಲ್ಲಿ ಅನಕ್ಷರತೆಯ ಕೊರತೆ ಮತ್ತು ಮೂಢನಂಬಿಕೆಗಳಿಂದಾಗಿ ಇಂಥ ಬಾಲ್ಯ ವಿವಾಹಗಳು ಅತಿ ಹೆಚ್ಚು ಹೆಚ್ಚು ಕಾಣಸಿಗ್ತಿದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಸಾಕ್ಷರತೆ ಪ್ರಮಾಣ ಕೂಡ ಹೆಚ್ಚಾದಾಗಿ ಕೂಡ ಸ್ನೇಹ ಸಂಸ್ಥೆಯ ಕಾರ್ಯದರ್ಶಿಗಳು ಆದಂಥ ರಾಮಚಂದ್ರ ಅವರು ಹೇಳಿದಂತೆ ನಮ್ಮ ನಿಮ್ಮ ಎಲ್ಲರ ಕಣ್ಣು ತಪ್ಪಿನಿಂದಾಗಿ ಅಥವಾ ಮೂಢನಂಬಿಕೆಯಿಂದಾಗಿ ಯಾವುದೋ ಒಂದು ಆಮಿಷಕ್ಕೆ ಬಲಿಯಾಗಿ ಬಾಲ್ಯ ವಿವಾಹ ಮಾಡ್ತಕ್ಕಂಥದ್ದು ಮತ್ತು ದೇವದಾಸಿ ದೇವರ ಹೆಸರಿನಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸುವುದು ಕೂಡ ಈ ಕಾನೂನಿನ ಅಡಿಯಲ್ಲಿ ಬಹಳ ಅಪರಾಧವಾಗುತ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ಅರ್ಚಕರು ಮತ್ತು ಗ್ರಾಮದ ಧಾರ್ಮಿಕ ಮುಖಂಡರಿಗೆ ಏನು ಕಾನೂನಿನ ಅರಿವು ಕಾರ್ಯಕ್ರಮವನ್ನು ನಡೆಸಲು ಈ ಒಂದು ಸಂಸ್ಥೆಯವರು ಮುಂದಾಗಿದ್ದಾರೆ, ಬಹಳ ಸಂತೋಷದ ವಿಚಾರ. ಹಾಗಾಗಿ ಇದಕ್ಕೆ ಬರೀ ಅಧಿಕಾರಿಗಳು ಪ್ರಯತ್ನ ಸಾಲದು, ಜೊತೆಗೆ ನಾವು ಮತ್ತು ಸಾರ್ವಜನಿಕರ ಸಂಯೋಗದೊಂದಿಗೆ ಎಲ್ಲರ ಒಂದು ಪರಿಶ್ರಮ ಮತ್ತು ಜವಾಬ್ದಾರಿ ಹೆಚ್ಚು ಐತಂತ ನಾನು ಭಾವಿಸ್ತೀನಿ. ತಾವು ಕೂಡ ಇದರಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಗ್ರಾಮ ಮಟ್ಟದಲ್ಲಿ ಇಂತಹ ಏನಾದರೂ ಚಟುವಟಿಕೆ ನಡೆದರೆ ತಮ್ಮ ನೇತೃತ್ವದಲ್ಲಿ ಮತ್ತು ಮುಖಂಡರ ನೇತೃತ್ವದಲ್ಲಿ ಸಂಬಂಧಪಟ್ಟ ಪಾಲಕರ ಪೋಷಕರಿಗೆ ಈ ಬಗ್ಗೆ ತಿಳುವಳಿಕೆ ಕೊಡಬೇಕು. ಆದಷ್ಟು ಅಂತ ಬಾಲ್ಯ ವಿವಾಹ ಪದ್ಧತಿ ತಾವೆಲ್ಲರೂ ಕೂಡ ವಿರೋಧಿಸಬೇಕಂತಕ್ಕಂಥ ಮಾತನ್ನು ಹೇಳ್ತೀನಿ. ಹಾಗೆಯೇ ಸರ್ಕಾರದಿಂದ ಸಿಗ್ತಕ್ಕಂಥ ಹಲವಾರು ಸೌಲಭ್ಯ ಯೋಜನೆಗಳು ಕೂಡ ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ರಾಷ್ಟ್ರ ಸರ್ಕಾರ ಇರ್ಬೋದು, ಸಾಕಷ್ಟು ಸೌಲಭ್ಯಗಳನ್ನು ಈಗಾಗಲೇ ಯೋಜನೆ ರೂಪದಲ್ಲಿ ನಿರೂಪಿಸಿದೆ. ಹಾಗಾಗಿ ಪ್ರಥಮ ಹಂತದಲ್ಲಿ ಮಕ್ಕಳಿಗೆ ನಾವು ಮುಖ್ಯವಾಗಿ ಶಿಕ್ಷಣ ಕೊಡುವುದರ ಮೂಲಕ ಸತ್ಪ್ರಜೆಯನ್ನಾಗಿ ಈ ರಾಷ್ಟ್ರಕ್ಕೆ ಮತ್ತು ಈ ರಾಜ್ಯಕ್ಕೆ ನಿರೂಪಿಸಿಕೊಟ್ಟಾಗ ಮಾತ್ರ ರಾಷ್ಟ್ರದ ಅಭಿವೃದ್ಧಿ ಮತ್ತು ನಮ್ಮ ನಿಮ್ಮ ಕುಟುಂಬದ ಅಭಿವೃದ್ಧಿ ಕೂಡ ಅಭಿವೃದ್ಧಿ ಕೂಡ ಸಾಧ್ಯ ಆಗ್ತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ. ಹೀಗಾಗಿ ಇವತ್ತು ಏನು ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ, ಕಾರ್ಯಕ್ರಮದ ಈ ಸಂಸ್ಥೆಯ ಸರ್ವ ಸದಸ್ಯರಿಗೂ ಮತ್ತು ಕಾರ್ಯದರ್ಶಿಗಳಿಗೂ ಮತ್ತು ಇಲ್ಲಿ ಆಗಮಿಸಿದಂಥ ಪತ್ರಿಕಾ ಮಾಧ್ಯಮದವರಿಗೂ ತಮ್ಮೆಲ್ಲರೂ ಕೂಡ ನಾವು ವಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಕೂಡ ಆಹ್ವಾನಿಸಿ.
ಸ್ನೇಹ ಸಂಸ್ಥೆ ಕಳೆದ ಮೂವತ್ತು ವರ್ಷಗಳಿಂದ ಕೂಡ್ಲಿಗಿಯನ್ನ, ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿಯನ್ನ ಕಚೇರಿಯನ್ನಾಗಿ ಮಾಡಿಕೊಂಡು ಕೊಪ್ಪಳ ಜಿಲ್ಲೆ ಹಾಗೂ ಬಳ್ಳಾರಿ ಜಿಲ್ಲೆಯ ಆಯ್ದ ತಾಲೂಕುಗಳಲ್ಲಿ ಕೆಲಸ ಮಾಡ್ತಾ ಇದೆ. ಮುಖ್ಯವಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಮಕ್ಕಳು ಶಾಲೆಗೆ ಹೋಗಬೇಕು, ಚೆನ್ನಾಗಿ ಕಲಿಬೇಕು ಅಂತಕ್ಕಂಥ ಉದ್ದೇಶದಿಂದ ಎಸ್ ಡಿ ಎಂ ಸಿ ಹಾಗೂ ಬಾಲ ವಿಕಾಸ ಸಮಿತಿಗಳ ಜೊತೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಕಲಿಕೆ ಚೆನ್ನಾಗಿ ಆಗಬೇಕು ಅಂತಂತೇಳಿ ಆ ಶಾಲೆಗೆ ಬೇಕಾಗಿರ್ತಕ್ಕಂಥ ಕಲಿಕಾ ಸಾಮಗ್ರಿಗಳನ್ನು ಕೊಟ್ಟು ಕಲಿಕೆಯನ್ನು ಉತ್ತಮಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಇನ್ನು ವಿಶೇಷವಾಗಿ ಸ್ನೇಹ ಸಂಸ್ಥೆಯ ಕೆಲಸ ಏನಂತಂದ್ರೆ, ಉತ್ತರ ಕರ್ನಾಟಕದ ಭಾಗದಲ್ಲಿ ಇವತ್ತಿನ ವರದಿಯನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಕರ್ನಾಟಕ ನಮ್ಮ ದೇಶದಲ್ಲಿ ಬಾಲ್ಯ ವಿವಾಹದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದ ಜಿಲ್ಲೆಗಳು ಪ್ರತಿ ವರ್ಷದ ಮದುವೆಗಳ ಸಂಖ್ಯೆಯನ್ನು ನೋಡಿದರೆ ಇಪ್ಪತ್ಮೂರರಿಂದ ಇಪ್ಪತ್ತೇಳು ಮೂವತ್ತು ಪರ್ಸೆಂಟ್ ಅಷ್ಟು ವಿವಾಹಗಳು ಬಾಲ್ಯ ವಿವಾಹಗಳಾಗ್ತಾ ಇದ್ದಾವೆ. ನಾವು ಕೆಲಸ ಮಾಡ್ತಕ್ಕಂಥ ಅನುಭವದ ಆಧಾರದಲ್ಲಿ ಮಾತನಾಡೋದಾದ್ರೆ, ಆಗಿಂದಾಗೆ ನಮ್ಮ ಗಮನಕ್ಕೆ ಬರದೆ, ಸರ್ಕಾರದ ಗಮನಕ್ಕೆ ಬರದೆ ಇಲ್ಲೋ ಅಲ್ಲೋ ಎಲ್ಲೋ ದೇವದಾಸಿ ಪದ್ಧತಿ ಪ್ರಕರಣಗಳು ಸಹ ಬೆಳಕಿಗೆ ಬರ್ತಾ ಇದ್ದಾವೆ.
ಈ ಹಿನ್ನೆಲೆಯಲ್ಲಿ ಈ ವಿಚಾರವನ್ನು ಅಂದ್ರೆ ಧಾರ್ಮಿಕವಾಗಿ ನಂಬಿಕೆ ಇರ್ತಕ್ಕಂಥ ಜನರಿಗೆ, ಅರ್ಚಕರಿಗೆ ಈ ಕಾಯ್ದೆಗಳ ಬಗ್ಗೆ ತಿಳುವಳಿಕೆ ಕೊಡೋದ್ರಿಂದ ಅವರ ಮಾತನ್ನ ಹಳ್ಳಿಯ ಜನ ತುಂಬಾ ಚೆನ್ನಾಗಿ ಕೇಳ್ತಾರೆ. ಆಕ್ಚುಲಿ ದೇವಸ್ಥಾನದ ಅರ್ಚಕರಿರ್ಬೋದು, ಧಾರ್ಮಿಕ ಮುಖಂಡರಿರ್ಬೋದು, ಇವರ ಮಾತುಗಳನ್ನ ಹಳ್ಳಿಯ ಜನ ಸುಲಭವಾಗಿ ಕೇಳ್ತಾರೆ. ಅವರನ್ನ ಧಾರ್ಮಿಕ ಹಿನ್ನೆಲೆ ಇರೋದು ಹೌದು, ಊರಿನ ಮುಖಂಡರು ಹೌದು ಆಗಿರೋದ್ರಿಂದ ಅವರಿಗೆ ಈ ಕಾಯ್ದೆಗಳ ಬಗ್ಗೆ ನಾಲೆಡ್ಜ್ ಇದ್ರೆ ಹೆಚ್ಚಿನ ಜನರಿಗೆ ಮಾಹಿತಿಯನ್ನ ತಲುಪಿಸ್ಲಿಕ್ಕಾಗುತ್ತೆ ಅಂತಕ್ಕಂಥದ್ದನ್ನ ಗಮನದಲ್ಲಿಟ್ಟುಕೊಂಡು ನಾವು ಈ ಮುಖ್ಯವಾಗಿರ್ತಕ್ಕಂಥ ಕಾಯ್ದೆಗಳು ಅಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ಒಬ್ಬ ಜಡ್ಜ್ ಹೇಳ್ತಾ ಇದ್ರು, ಇತ್ತೀಚಿನ ವರ್ಷಗಳಲ್ಲಿ ಬಂದಿರತಕ್ಕಂಥ ಅತಿ ಪ್ರಬಲವಾಗಿರ್ತಕ್ಕಂಥ ಕಾಯ್ದೆ ಯಾವ್ದಾದ್ರು ಇದ್ರೆ ಅದು ಪೋಕ್ಸೋ ಕಾಯ್ದೆ ಅಂತಂದೇಳಿ. ಬಾಲ್ಯ ವಿವಾಹ ನಿಷೇಧ ಪದ್ಧತಿ ಕಾಯ್ದೆ ಎರಡ್ ಸಾವಿರದ ಆರರಲ್ಲಿ ಬಂದು ಎರಡ್ ಸಾವಿರದ ಹದಿನಾರರಲ್ಲಿ ತಿದ್ದುಪಡಿ ಆಗಿದ್ರು ಕೂಡ ಈಗಲೂ ಬಾಲ್ಯ ವಿವಾಹಗಳು ನಡೀತಾ ಇದ್ದಾವೆ. ಅದೇ ರೀತಿಯಾಗಿ ಕರ್ನಾಟಕ ದೇವದಾಸಿ ಸಮರ್ಪಣಾ ನಿಷೇಧ ಕಾಯ್ದೆ ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಂದು ಎರಡ್ ಸಾವಿರದ ಹತ್ತರಲ್ಲಿ ತಿದ್ದುಪಡಿಯಾಗಿದೆ. ಆದ್ರೂ ಕೂಡ ಮತ್ತೆ ಮತ್ತೆ ಕೂಡ ಅಲ್ಲಲ್ಲಿ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಜನಕ್ಕೆ, ಊರಿನ ಹಿರಿಯರಿಗೆ, ಹಾಗೆ ಧಾರ್ಮಿಕ ಮುಖಂಡರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಹೇಳೋದ್ರಿಂದ ಅಲ್ಲಿನ ಪ್ರಕರಣಗಳನ್ನ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಂತೇಳಿ ಸ್ನೇಹ ಸಂಸ್ಥೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಯಾರೋ ತಪ್ಪು ಮಾಡಿದಾಗ ಕಾನೂನು ಸುಮ್ಮನೆ ಇರಲ್ಲ. ನಿಮಗೆ ಗೊತ್ತಿರ ಗೊತ್ತಿರಬೇಕು, ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳ ತಾಲೂಕಿನಲ್ಲಿ ಒಂದು ಪ್ರಕರಣ ಆಗಿತ್ತು. ಬಾಲ್ಯ ವಿವಾಹಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ಪೂಜಾರರು, ಗ್ರಾಮ ಪಂಚಾಯತಿ ಸದಸ್ಯರು, ತಂದೆಯವರು, ತಂದೆ ತಾಯಿ ಇವರಿಗೆಲ್ಲರಿಗೂ ಸಹ ಶಿಕ್ಷೆ ಆಗಿರ್ತಕ್ಕಂಥ ಉದಾಹರಣೆ ಇದೆ. ಹಾಗಾಗಿ ನನಗೆ ಕಾನೂನಿನ ಅರಿವಿಲ್ಲ ಅಂತಂದ್ರೆ ಕಾನೂನು ಸುಮ್ಮನೆ ಕೂತ್ಕೊಳ್ಳಲ್ಲ, ಕಾನೂನು ಏನ್ ಮಾಡಬೇಕು ಅದನ್ನು ಮಾಡುತ್ತೆ. ಈ ಹಿನ್ನೆಲೆಯಲ್ಲಿ ಹಳ್ಳಿಯ ಜನರಿಗೂ ಕೂಡ ತಿಳುವಳಿಕೆ ಬರಬೇಕು. ಅದಕ್ಕಿಂತ ಮುಖ್ಯವಾಗಿ ಈ ಧಾರ್ಮಿಕ ಮುಖಂಡರಿಗೆ, ಅರ್ಚಕರಿಗೆ ತಿಳುವಳಿಕೆ ಬಂದ್ರೆ ಬೇರೆಯವ್ರಿಗೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ.